ದಾಂಡೇಲಿಗೆ ಅತಿ ಶೀಘ್ರದಲ್ಲಿ ರೈಲು ಆರಂಭ, ಹಳಿಯಾಳ ಶಾಸಕ ಆರ್ ವಿ ದೇಶಪಾಂಡೆ. ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ಹೌದು, ಕರ್ನಾಟಕ ರಾಜ್ಯ ಈ ಬಾರಿ ಮೈಸೂರು ದಸರಾ ಉತ್ಸವವನ್ನು ಖ್ಯಾತ ಬರಹಗಾರ್ತಿ ಬಾನು ಮುಷ್ತಾಕ್ ಉದ್ಘಾಟನೆಗೆ ಪ್ರತಿಪಕ್ಷಗಳ ಟೀಕೆಗೆ ಇಂದು ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿಗಳು ಹಾಗೂ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ, ಮೈಸೂರು ದಸರಾ ಉತ್ಸವವನ್ನು ಬಾನು ಮುಷ್ತಾಕ್ ಉದ್ಘಾಟನೆ ಮಾಡಲಿ ಎಂದು ಹೇಳಿದ್ದಾರೆ. ದಾಂಡೇಲಿಗೆ ಅತಿ ಶೀಘ್ರದಲ್ಲಿ ರೈಲು ಯೋಜನೆ ಬರಲಿದೆ ಎಂದು ಹೇಳಿದ್ದಾರೆ.
ಸರ್, ಈಗ ಆ, ಸರ್ಕಾರದಿಂದ ಒಂದ್ ರೀತಿ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅಂತ ಅವ್ರಿಗೆ ಉದ್ಘಾಟನೆಗೆ ಇದ್ ಮಾಡಿರ್ತಕ್ಕಂಥದ್ದು, ಆ, ಎಲ್ಲೊಂದ್ ಕಡೆ ಪ್ರತಿಪಕ್ಷಗಳು ಆ, ಆರೋಪ ಮಾಡ್ತಾ ಇರ್ತಾರೆ, ಅವ್ರು ಬೇಡ ಅಂತ ಹೇಳ್ಬಿಟ್ಟು. ಅದೇ ನಿಮ್ಮ
ನೋಡಿ, ಇದು ಎಲ್ಲ ಸಣ್ಣ ವಿಚಾರ. ಭಾನುಪ್ರಕಾಶ ಆ ಅಮ್ಮ, ಸಾರಿ, ಭಾನು ಮುಷ್ತಾಕ್ ಅಮ್ಮ ಎಲ್ಲರ ಗೌರವಕ್ಕೆ ಪಾತ್ರರಾಗಿದ್ದಾಳೆ.
ಬಾನು ಮುಷ್ತಾಕ್.
ಅವರು ಬಗ್ಗೆ ಬೇಜವಾಬ್ದಾರಿಯಿಂದ ಇದನ್ನ ಅಪವಾದನೆ ಮಾಡುವುದು ಇದು ಸರಿಯಲ್ಲ. ಇದು ನಾನು ಖಂಡಿಸ್ತೇನೆ. ಸರ್ಕಾರ ಏನ್ ನಿರ್ಣಯ ಮಾಡಿದೆ ಅದು ಒಂದು ಪಾರದರ್ಶಕ ಒಳ್ಳೆ ನಿರ್ಣಯ ಅದೇ, ಅದು ಜಾರಿಗೆ ಬರ್ತದೆ. ಇಷ್ಟೇ ಸಂದರ್ಭದಲ್ಲಿ ಹೇಳ್ಬೋದು.
ಹಳಿಯಾಳ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಹಳಿಯಾಳ ಪುರಸಭೆನ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಇದೆ ಸರ್. ಏನಾದ್ರು ನಿಮ್ಮ
ನನ್ ನನಗೆ ನನಗೆ ಯಾರು ಹಾಗಿರುವುದಿಲ್ಲ.
ಹಾಂ ಸರ್.
ಅದು ನಗರಸಭೆ, ಪುರಸಭೆ, ಕಾರ್ಪೊರೇಷನ್ ಆಗ್ಬೇಕಾದ್ರೆ ಅದಕ್ಕೆ ಕೆಲವು ರೂಲ್ಸು ರೆಗ್ಯುಲೇಷನ್ಸ್ ಇವೆ. ಪಾಪ್ಯುಲೇಷನ್ ಅದೇ.
ವಿಶೇಷ ಪ್ರಕರಣ.
ಸ- ವಿಶೇಷ ಪ್ರಕರಣ ಮಾಡಕ್ ಬರುದಿಲ್ಲ.
ಹಾಂ ಸರ್.
ಛೇ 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 ಛೇ, ಯಾ- ವಿಶೇಷ ಪ್ರಕರಣ ಅಂತ ಏನ್ ಮಾಡಕ್ ಬರ್ತದೆ? ಒಂದು ಟೌನ್ ಮುನ್ಸಿಪಲ್ ಕೌನ್ಸಿಲ್ ಪಾಪ್ಯುಲೇಷನ್ ಎಷ್ಟಿದೆ ಟೌನ್ ಮುನ್ಸಿಪಲ್ ಆಗ್ತದೆ, ಪಂಚಾಯತ್ ಎಷ್ಟು ತನಕ ಆಗ್ತದೆ, ಗ್ರಾಮಾಂತರ ಪ್ರದೇಶ ಬೇರೆ ಇದು, ಪಟ್ಟಣ ಪ್ರದೇಶ ಬೇರೆದು, ಟಿ ಎಂ ಸಿ ಬೇರೆದು, ಸಿ ಎಂ ಸಿ ಬೇರೆದು, ಕಾರ್ಪೊರೇಷನ್ ಬೇರೆದು. ಅವರ ಜನಸಂಖ್ಯೆ ಮೇಲೆ ಬೇರೆ ಬೇರೆ ಕಾರಣ ಮೇಲೆ ಸರ್ಕಾರ ನಿರ್ಣಯ ಮಾಡ್ತಾರೆ. ಹಾಗಾಗಿ ಹಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ.
ಈಗ ಕೇಂದ್ರ ಸರ್ಕಾರ
ಈಗ ಇದೇ ಅದೇ ಸ- ಏನದೇ ಅದು ಚೆನ್ನಾಗದೆ, ಏನ್ ತೊಂದರೆ ಇಲ್ಲ.
ಹಾಂ ಸರ್. ಈಗ ಕೇಂದ್ರ ಸರ್ಕಾರದಿಂದ ದಾಂಡೇಲಿ ನಗರ ದ- ದಾಂಡೇಲಿ ಐತಲ್ಲ ಸರ್, ರೈಲ್ವೆ ಯೋಜನೆ ಎಲ್ಲ ಒಂದ್ ಕಡೆ ಮರೀಚಿಕೆ ಆಗಿದೆ, ಅತಿ ಶೀಘ್ರದಲ್ಲಿ ಆರಂಭ ಮಾಡಬೇಕು ಅಂತ ಒತ್ತಾಯ ಇದೆ. ತಾವು ಸಹ ಒತ್ತಡ ಹೇರಿದ್ರಿ ಸರ್.
ನಾನು ಸಹ ಹೇಳಿದ್ದೇನೆ ನೋಡಿ, ಆ ರೈಲ್ವೆ ಯೋಜನೆಯನ್ನ ಅದೇ ಅದು ಯಾವ ಸ್ಟೇಜ್ ಅದೇ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ, ಅದು ಯಶಸ್ವಿ ಆಗ್ತದೆ ಅದರಲ್ಲಿ.
Bureau report Basavaraj, Janata Times seven, Uttara Kannada.